ಬುಡಗ ಜಂಗಮ ರಾಯಚೂರು ಜಿಲ್ಲಾ ಅಧ್ಯಕ್ಷರು ಚಿನ್ನಪ್ಪ ಅಂತೇಳಿ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರ ಜೊತೆ ಕೂಡ ಎರಡು ಮಾತಾಡೋಣ. ತಮ್ಮ ಒಂದು ಮೀಸಲಾತಿಗೋಸ್ಕರ ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದೀರಿ. ಸುಮಾರು ಒಂದು 49ರಿಂದ ಈಗ 59 ಜಾತಿಗಳಾದವು. ಆದ್ರೂ ತಮ್ಮ ಒಂದು ಸೇವೆ ಬಹಳಷ್ಟು ಇದೆ. ಕಲೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ತದನಂತರ ವೈದ್ಯಕೀಯ ಸೇವೆ ಕೂಡ ಇದೆ. ಈ ಹಿಂದೆ ಯಾವ ಹಾಸ್ಪಿಟಲ್ ಇರಲಿಲ್ಲ, ಏನಿರಲಿಲ್ಲ. ಸಣ್ಣ ಮಕ್ಕಳಿಗೆ ಹೊಟ್ಟೆ ನೋಯಿದ್ರು ಕೂಡ ತಮ್ಮ ಹತ್ರ ಬರ್ತಿದ್ರು. ಅಲೆಮಾರಿಗಳ ಹತ್ರ ಗಿಡಮೂಲಿಕೆ ಔಷಧೋಪಚಾರಗಳು ಬಹಳಷ್ಟು ಇದ್ವು. ಆ ರೀತಿ ಎಲ್ಲ ಸೇವೆ ಮಾಡಿದವರಿಗೆ ಈ ರೀತಿ ಇವತ್ತಿನ ದಿವಸದಲ್ಲಿ ಇಂಥ ಒಂದು ಗೋಳಾಟ ಬಂದಿದೆ. ಇದ್ರ ವಿಚಾರವಾಗಿ ತಾವು ಏನ್ ಹೇಳಲು ಬಯಸ್ತೀರಿ?
ಈಗ ನಮ್ಮ ತಾತ ಮುತ್ತಾತಲಿಂದ ಜೀವನ ಸಾಗಿಸ್ಕೊಂತ ಬಂದಿದ್ದೇವೆ. ನಮ್ಮ ಮೀಸಲಾತಿ ಒಂದು ಮೀಸಲಾತಿ ಅನ್ಯಾಯ ಮಾಡಿದ್ದಾರೆ ಸರ್ಕಾರದಿಂದ. ಹೇಗೆ ಆಗಿದೆ ಅಂದರೆ 1% ನಮ್ಗೆ ಕೊಟ್ಟಿದ್ರೆ ನಮ್ಗೆ ಏನೂ ಪ್ರಾಬ್ಲಮ್ ಆಗಿದ್ದಿಲ್ಲ. ಈಗ ನಮ್ಮ ಹುಡುಗರು ಎಲ್ಲ ವಿದ್ಯಾವಂತರಾಗಿರ, ಈಗೇನೇ ಎಲ್ಲ ಬೇಡಿಕೆ ತಿನ್ಬೇಕಾಗ್ತದೆ, ಭಿಕ್ಷವನ್ನು ಬೇಡಬೇಕಾದ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿಕೆ ಬೇಕು, ತಿನ್ಬೇಕು, ಅಷ್ಟೇ ನಮ್ದು ಪ್ರಾಬ್ಲಮ್. ನಮ್ಮ ತಾತನವರು, ನಮ್ಮ ಮುತ್ತಾತನವರು, ನಮ್ಮ ಅಪ್ಪನವ್ರು ಯಾರು ಓದಿಲ್ಲ. ಈಗ ನಮ್ಮ ಇಚ್ಛೆಗೆ ನಮ್ಮ ಮಕ್ಕಳು ಓದಿಸಿದ್ರೆ ನಮ್ಮ ಮೀಸಲಾತಿ ಸಿಗ್ತದೆ ಅಂತೇಳಿ ನಮಗೆ ಸರ್ಕಾರನೇ ಅನ್ಯಾಯ ಆಗೈತಿ. ಅನ್ಯಾಯ ಆದ್ಮೇಲೆ ನಾವು ಎಲ್ಲಿಗೆ ಹೋಗ್ಬೇಕು? ಭಿಕ್ಷೆ ಬೇಡಿಕೆ ಅಂತ ಹೋಗ್ಬೇಕಾಗ್ತ. ಭಿಕ್ಷೆ ಬೇಡಿದ ಮೇಲೆ ನಮಗೊಂದು ಕಾಯಿಲೆ ಕೊಡ್ಬೇಕು. ಎಲ್ಲಿ ಹೋದ್ರ ಸತಿ ನಮ್ಗೆ ನೀಡಬಾರ್ದು. ನಮ್ಗೆ ಅದೊಂದು ಕಾಯಿಲೆ ಕೊಡ್ಬೇಕು. ನಾವು ಎಲ್ಲ ಭಿಕ್ಷೆ ಅದೊಂದು ಕೊಡ್ಬೇಕು ನಮಗೆ. ಭಿಕ್ಷೆ ಬೇಡ್ತೀವಿ ನಾವು, ಭಿಕ್ಷೆ ಬೇಡ್ಕೊಂಡ್ ತಿಂತೀವಿ ನಾವು. ಪೂರ ಅನ್ಯಾಯ ಆಗಿದೆ ನಮಗೆ. ನಮ್ಮ ಪರಿಸ್ಥಿತಿ ಏನಾಗಿದೆ, ಬೀದಿಗೆ ಬಂದಿದ್ದೇವೆ. ನಾವು ಹೋರಾಟ ಮಾಡೋರಲ್ಲ, ಸರ್ಕಾರ ವಿರೋಧ ಮಾಡೋರಲ್ಲ. ನಾವು ಅನ್ಯಾಯ ನಮ್ಮನ್ನು ಬಂದು ಹೊರಗೆ ಇಲ್ಲಿ ಬಂದು ನಿಂದಿರಿಸಿ ಅಂದರೆ ನಮ್ಮ ಕಾರಣ ಸರ್ಕಾರನೇ ನಮ್ಮ ಮುಖ್ಯ. ಅದೇ ನಾವು ಒಂದು ಪ್ರೆಸಿಡೆಂಟ್ ಒಂದು ಮೀಸಲಾತಿ ಕೊಟ್ಟಿದ್ದಂದ್ರೆ ಈ ಸ್ಥಿತಿಗೆ ನಾವು ಬರ್ತಿದ್ದಿಲ್ಲ. ನಮ್ಮ ಮಾತಾಡೋಕೆ ಅವಕಾಶ ಕೊಟ್ಟದಂತ ನಮ್ಮ ಕಲಾ ವೇದಿಕೆಗೆ ಧನ್ಯವಾದಗಳು.